ಹಿರಿಯ ನಟ ದ್ವಾರಕೀಶ್ ಅಂತ್ಯಕ್ರಿಯೆ ಹಿನ್ನೆಲೆ ಚಾಮರಾಜಪೇಟೆ ಟಿಆರ್ ಮಿಲ್ ಹಿಂದೂ ರುದ್ರಭೂಮಿಯಲ್ಲಿ ಸಿದ್ಧತೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಅಂತ್ಯಕ್ರಿಯೆ ನೆರವೇರಿಸಲು ಪ್ಲಾಟ್ ಬುಕಿಂಗ್. ಬ್ರಾಹ್ಮಣ ಸಮುದಾಯದಂತೆ ಅಂತ್ಯಕ್ರಿಯೆ ನೆರವೇರಲಿದೆ ಅನ್ನೋ ಮಾಹಿತಿ. ಸತ್ಯ ರುದ್ರಭೂಮಿಯಲ್ಲಿ ಸೌದೆ ಜೋಡಿಸುತ್ತಿರುವ ಸಿಬ್ಬಂದಿ. ರಾಕ್ಲೈನ್ ವೆಂಕಟೇಶ್ ಹೇಳಿಕೆ, ದ್ವಾರಕೀಶ್ ಅವರ ಸಾವು ನಮಗೆ ಶಾಕ್ ಆಗಿದೆ. ಅವರ ಸಾವು ನನಗೆ ತುಂಬಾ ದುಃಖ ನೀಡಿದೆ. ದ್ವಾರಕೀಶ್ ನಿರ್ಮಾಪಕ ನಟನಾಗಿ ಕೊಡುಗೆ ಅಪಾರ ಕೊಟ್ಟಿದ್ದಾರೆ. ನನಗೆ ಅಪಾರ ಸಹಾಯ ಮಾಡಿದ್ರು. ನನಗೆ ರಸಿಕ ಅನ್ನೋ ಸಿನಿಮಾ ಮಾಡುವಾಗ ನನಗೆ ಸಹಾಯ ಮಾಡಿದ್ರು. ಒಬ್ಬ ನಿರ್ದೇಶಕನಾಗಿ ದ್ವಾರಕೀಶ್ ಅವರ ಅಪ್ರತಿಮ ಪ್ರತಿಭೆ. ಒಂದು ಸಿನಿಮಾ ಮಾಡಬೇಕಾದ್ರೆ ನಿರ್ಮಾಪಕನ ಪಾತ್ರ ತುಂಬಾ ಮುಖ್ಯ. ನಾನು ಇವತ್ತು ಒಬ್ಬ ನಿರ್ಮಾಪಕನಾಗಿ ಗೆದ್ದಿದ್ದೇನೆ ಅಂದ್ರೆ ಅವರ ಸಲಹೆ ಕಾರಣ. ಅವರ ಸಾವಿನಿಂದ ಚಿತ್ರರಂಗ ಮತ್ತಷ್ಟು ಬಡವಾಗಿದೆ. ಹಂಸಲೇಖ ಲೋಕೇಶ್ ಅವರು ಎಂಟರ್ಟೈನ್ಮೆಂಟ್ ಬರೋದಕ್ಕೆ ಇನ್ಸ್ಪಿರೇಷನ್. ಅವರದು ಪರಿಪೂರ್ಣವಾದ ಜೀವನ. ಅಂಬರೀಶ್ ಅವರು ಹಲವು ಸಿನಿಮಾ ಮಾಡಿದ್ರೆ ಇವರು ಒಂದಷ್ಟು ದಿನ ಮಾಡಿದ್ದೆಲ್ಲ ಒಳ್ಳೆಯ ಕೆಲಸ. ಸಿನಿಮಾ ಕೈಲಿ ಇಲ್ಲದೇ ಇದ್ದಾಗ ದುಡ್ಡು ಆಗ ಸ್ನೇಹಿತರಾಗಿದ್ರು. ಆಫ್ರಿಕಾದಲ್ಲಿ ಶೀಲಾ, ಇಂಡಿಯಾದಲ್ಲೂ ಸಾಲ ಅಂತ ಜೋಕ್ ಮಾಡಿದ್ರು. ದುಡ್ಡು ಕೊಡುವಾಗ ಪ್ರೀತಿಯಿಂದ ಕೊಟ್ಟಿದ್ರು. ಈಗ ನೇತ್ರದಾನ ಮಾಡಿದ್ದಾರೆಂದು ಅದು ವಿಶೇಷವಲ್ಲ, ಅದು ಅವರ ಹೃದಯ ವೈಶಾಲ್ಯ. ವಿಷ್ಣು ಅವರಿಗೆ ಮಾರಲ್ ಸಪೋರ್ಟ್ ನೀಡಿದ್ದ ದ್ವಾರಕೀಶ್ ಅವರು. Vedamurthy, N K S T V four news, Bengaluru.
ಏನು ಸಿನಿಮಾ ಸಖತ್ತಾಗಿದೆ, ಊರು ನೋಡ್ಕೊಂಡ್ ಬರೋಣ ಅಂತ ಅವ್ರು ಪ್ಯಾಕೇಜಲ್ಲಿ ಏನು ಕರ್ಕೊಂಡು ಹೋಗೋರಂತ ಅವಾಗೆಲ್ಲ. So that is the credit should go to Dwarakish ಅವರು.
ಸರ್, ನೀವು ಅವಾಗಲೇ ಹೇಳಿದ್ರಿ ಹೊಸ ಕಳ್ಳ ಅಂತ ನಿಮ್ಗೆ ಇಟ್ಟಿದ್ರು ಅಂತ.
ಹೌದು,
ಅಂದ್ರೆ ಅದು ಎಷ್ಟು ಮೀನಿಂಗ್ಫುಲ್ ಆಗಿದೆ ನೋಡಿ. ವಿಷ್ಣು ಸರ್ ಆದ್ಮೇಲೆ ಆ ಸ್ಥಾನ ನಿಮ್ಗೆ ಕೊಟ್ಟಿದ್ದಾರೆ ಸರ್. ಕಳ್ಳ ಕುಳ್ಳ, ಹೊಸ ಕಳ್ಳ, ಆ, ಕುಳ್ಳ.
ಅಲ್- ಅಲ್- ಹಳೆ ಕುಳ್ಳ.
ಹಾ, ಆ ಸ್ಥಾನ ನಿಮ್ಗೆ ಕೊಟ್ಟಿದ್ದಾರೆ ನೋಡಿ.
ಆ,
ವಿಷ್ಣು ಸರ್ ಆದ್ಮೇಲೆ ನೀವು ಅಲ್ಲಿ
ಅಲ್ಲಲ್ಲ, ಯಾಕಂದ್ರೆ because ಅದು
ಎಷ್ಟು ಆತ್ಮೀಯತೆ.
ಅವ್ರು ನನ್ಗೆ ಗೊತ್ತಿಲ್ಲ, ಟೈಟ್ಲ್ ಏನಂತ ಗೊತ್ತಿಲ್ಲ. ನಾನು ಶೂಟಿಂಗ್ ಮುಗಿಸ್ಕೊಂಡು ನನಗೆ ಅವಾಗ ಮೊಬೈಲ್ಗಳು ಇರ್ಲಿಲ್ವಲ್ಲ ಮೇಡಮ್ ಅವಾಗ. ಸೊ ಬಂದು ನನಗೆ ಇದು ಮಾಡಿದ್ರು. ಹಾ, ಈ ಲೊಕೇಶನ್ ಬಂದಿದ್ರು ಇಲ್ಲಿ ನಮ್ಮ ರೇವಣ ಸಿದ್ದೇಶ್ವರ ಬೆಟ್ಟ ಅಂತಿದೆ ರಾಮನಗರ, ಕೈಲಾಂಚ ಅಂತ, ಅಲ್ಲಿ ಶೂಟಿಂಗ್ ಅಲ್ಲಿ ಇದ್ವಿ.
ಕೈಲಾಂಚ.
ಅವಾಗ ದ್ವಾರಕೀಶ್ ಸರ್ ಅಲ್ಲಿ ಬಂದ್ರು. ನಾನು ಶೂಟಿಂಗ್ ಅಲ್ಲಿ ಬಂದ್ರು, ಹಿಂಗೆಲ್ಲ ಆಯ್ತು. ಆಮೇಲೆ ಸಿದ್ಲಿಂಗ ಅವರು ಅವ್ರಿಗೆ ಪರಿಚಯ ಇಲ್ಲ, ಅವರೇ ಪ್ರೊಡ್ಯೂಸರ್. ಸಿದ್ಲಿಂಗ ಅವರು ಡೈರೆಕ್ಷನ್ ಮಾಡಿದ್ರು. ಮೇಯರ್ ಮುತ್ತಣ್ಣ ಅದೇ ಸಿನಿಮಾಗಳೆಲ್ಲ ಮಾಡಿದ್ರು ಅವರು. ಸೊ ಅವ್ರ ಹತ್ರ ಮಾತಾಡಿದ್ರು, ಹಿಂಗಾಯ್ತು. ಆಮೇಲೆ ಹಿಂಗೆ ಅಂತಂದ್ರೆ, ಶಶಿ, ಈ ಥರ ನಾನು ಸಿನಿಮಾ ಮಾಡ್ಬೇಕಂತಿದ್ದೀನಿ. ಏನು ಸರ್, ನಾನು ಒಬ್ಬನೇ ಅಲ್ಲ, ಎವ್ರಿ ಡೇ ಅಪ್ ಅಂಡ್ ಡೌನ್ ಮಾಡ್ದೆ. ಮಿಕ್ಕಿರೆಲ್ಲರೂ ಅಲ್ಲೇ ಹಾಲ್ಟ್ ಆಗಿರೋರು. ಫ್ರಮ್ ಬ್ಯಾಂಗ್ಳೂರ್ ಟು ಅಲ್ಲಿಗೆ ನಾನು ಒಬ್ಬನೇ ನನ್ನ ಕಾರಲ್ಲಿ ಅಪ್ ಅಂಡ್ ಡೌನ್ ಮಾಡ್ತಾ ಇದ್ದೆ. ಸರ್, ನಾನು ಮುಗಿದೋಗುತ್ತೆ ಸಾಯಂಕಾಲ ಶೂಟಿಂಗ್ ಫೈವ್ ಓ ಕ್ಲಾಕ್ ಹಂಗೆ ಮುಗಿಸ್ಕೊಂಡು, ಸರ್ ಆಯ್ತು, ನಾನೇ ಬರ್ತೀನಿ ಸರ್ ಅಂತ. ಸರ್, ಎಲ್ಲೋ ಒಂದು ಕಡೆ ಮೀಟ್ ಮಾಡಿದ್ರು. ಸುಮಾರು ಒಂದು ಒನ್ ಅಂಡ್ ಹಾಫ್ ಅವರ್ ಕತೆ ಹೇಳಿದ್ರು ನನಗೆ. ಕತೆ ಹೇಳ್ಬಿಟ್ಟು ಆಮೇಲೆ ಹೇಳಿದ್ರು. ಆಮೇಲೆ ಸರಿ ಆಯ್ತು, ಅದು ಡೇಟ್ಸ್ ಹೇಳಿದಲ್ಲ ನಾನು. ಸೊ ಹಿಂಗೆ ಹೇಳಿದ್ರು, ಎರಡು ಶೆಡ್ಯೂಲ್ ಡೇಟ್ ಇರುತ್ತೆ. ನಾನು ಹೇಳಿದೆ, ಸರ್, ಈ ಥರ ಇದು ಮಾಡ್ತೀನಿ, ನೀವೇ ನೋಡಿದ್ರಲ್ಲ ಆ ಸಿನಿಮಾ ಮೇಲೆ ಇನ್ನೊಂದು ಎರಡು ಸಿನಿಮಾ ಒಪ್ಕೊಂಡ್ಬಿಟ್ಟಿದ್ದೀನಿ. ಬಟ್ ಇನ್ ಬಿಟ್ವೀನ್ ನಾನು ಮ್ಯಾನೇಜ್ ಮಾಡ್ತೀನಿ ಸರ್. ಅದನ್ನ ಒಂದು ಫಿಫ್ಟೀನ್ ಡೇಸ್ ಫಸ್ಟ್ ಕೊಡ್ತೀರಾ, ಆಮೇಲೆ ಒಂದು twenty days twenty twenty five days.